ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಕರ ರಾಶಿಯವರ ಯುಗಾದಿ ಹಬ್ಬದ ವರ್ಷ ಭವಿಷ್ಯ ಫಲಾಫಲ ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ಮಕರ ರಾಶಿಯವರಿಗೆ ಮೇ ಒಂದರಿಂದ ಒಂದು ವರ್ಷಗಳ ಕಾಲ ಗುರುಬಲ ಇರ್ತತೆ. ಇವರು ವಿವಾಹಾದಿ ಶುಭ ಕಾರ್ಯಗಳಿಗೆ, ಹೊಸ ಮನೆ ಕಟ್ತಕ್ಕಂಥದ್ದು, ಆಸ್ತಿ ಖರೀದಿ, ವಾಹನ ಖರೀದಿ, ಉನ್ನತ ಮಟ್ಟದ ವ್ಯಾಪಾರ ವ್ಯವಹಾರಗಳಿಗೆ ಪ್ರಯತ್ನವನ್ನು ಮಾಡೋದ್ರಿಂದ ಶುಭ ಫಲಗಳು ಹೆಚ್ಚಾಗಿ ಸಿಗುತ್ತೆ. ಆದಷ್ಟು ಇವರು ಶುಭ ದಿನಗಳಾದಂಥ ಬುಧವಾರ, ಗುರುವಾರ, ಶುಕ್ರವಾರಗಳಂದು ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಪ್ರಯತ್ನ ಮಾಡ್ತಕ್ಕಂಥದ್ದು, ಶುಭ ಸಮಯಗಳಲ್ಲಿ ಆ ವ್ಯವಹಾರಗಳನ್ನು ನಡೆಸ್ತಕ್ಕಂಥದ್ದು ಉತ್ತಮವಾಗಿ ಇರ್ತದೆ. ಈ ರಾಶಿಯವರಿಗೆ ಪಶ್ಚಿಮ ದಿಕ್ಕು ಮತ್ತು ಉತ್ತರ, ಉತ್ತರ ಈಶಾನ್ಯ ದಿಕ್ಕು, ಪೂರ್ವ ಈಶಾನ್ಯ ದಿಕ್ಕುಗಳ ವ್ಯಾಪಾರ ವ್ಯವಹಾರಗಳಿಂದ ಉನ್ನತವಾದಂಥ ಲಾಭ ಪಡ್ಕೊಳ್ಳಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರುತ್ತೆ. ಆದ್ದರಿಂದ ಈ ರಾಶಿಯವರಿಗೆ ವಿಶೇಷವಾಗಿ ಈ ದಿಕ್ಕಿನ ವ್ಯಾಪಾರ ವ್ಯವಹಾರಗಳು ಅಥವಾ ಹೊಸ ವಾಹನ ತೆಗಿಬೇಕಾದ್ರೆ ಇವ್ರಿಗೆ ಹೆಚ್ಚಾಗಿ ಇಷ್ಟ ಆಗ್ತಕ್ಕಂಥದ್ದು ಬ್ಲೂ ಮತ್ತು ವೈಟ್ ಕಲರು ಅಥವಾ ಬ್ಲ್ಯಾಕ್ ಕಲರ್ ಇಷ್ಟ ಆಗಿರ್ತದೆ. ಸೊ ನೋಡಿಕೊಂಡು ಒಳ್ಳೆಯ ದಿನದಲ್ಲಿ ನಿಮ್ಮ ವಾಹನ ಖರೀದಿಯನ್ನು ಮಾಡ್ಕೊಳ್ಳಿ. ಹೊಸ ವ್ಯಾಪಾರ ವ್ಯವಹಾರಗಳನ್ನು ಒಳ್ಳೆಯ ದಿನದಲ್ಲಿ ಪ್ರಾರಂಭ ಮಾಡಿಕೊಳ್ಳಿ. ಇನ್ನು ಈ ರಾಶಿಯವರಿಗೆ ವಿಶೇಷವಾದ ಎಚ್ಚರಿಕೆ ಏನು ಅಂತಂದರೆ, ನಿಮಗಿನ್ನೂ ಸಾಡೆ ಸಾತಿ ಬಿಟ್ಟಿಲ್ಲ. ಆದಷ್ಟು ಶನಿವಾರಗಳಂದು ಶನಿ ಭಗವಾನರಿಗೆ, ನಿಮ್ಮ ರಾಶಿಯ ಅಧಿಪತಿಯಾದಂಥ ಶನಿ ಭಗವಾನರಿಗೆ ಶನಿವಾರಗಳಂದು ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಅಥವಾ ನಿಮ್ಮ ಮನೆಯಲ್ಲಿ ಒಂದು ಹರಿವಾಣದಲ್ಲಿ ಎಳ್ಳೆಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ರೂಪಾಯಿ ಕಾಯಿನ ಹಾಕಿ ಎಂಟು ಸುತ್ತು ಪ್ರದಕ್ಷಿಣೆ ಬಂದು ಮುಖವನ್ನು ನೋಡಿ ಆ ಎಣ್ಣೆ ಮತ್ತು ಕಾಯಿನನ್ನು ದೇವಸ್ಥಾನಕ್ಕೆ ದಾನ ಕೊಡೋದು, ಅಥವಾ ಮನೆಯಲ್ಲೇ ಮನೆ ದೇವರಿಗೆ ದೀಪ ಹಚ್ಚೋದ್ರಿಂದ ಶನಿ ದೋಷದ ಪ್ರಾಬಲ್ಯತೆ ಕಡಿಮೆ ಆಗುತ್ತೆ. ವಿಶೇಷವಾಗಿ ಶನಿವಾರಗಳಂದು ಕಟಿಂಗ್ ಮಾಡಿಸ್ಬೇಡಿ, ಶೇವಿಂಗ್ ಮಾಡಿಸ್ಬೇಡಿ. ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಗಳ ಧಾರಣೆ ಉತ್ತಮ ಅಲ್ಲ. ನಾನ್ ವೆಜ್ ತಿನ್ನಬೇಡಿ. ಹಾಗೆ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಶನಿವಾರ ಮಾಡಲಿಕ್ಕೆ ಹೋಗಬೇಡಿ. ಸಂಜೆ ಆರು ಗಂಟೆ ಮೇಲೆ ಅಥವಾ ಏಳು ಗಂಟೆ ಮೇಲೆ ಎಲ್ಲಿಯಾದರೂ ದೂರ ಪ್ರಯಾಣ ಹೋಗೋ ಸಂದರ್ಭದಲ್ಲಿ ಏನಾದರೂ ಅಡೆತಡೆ ಉಂಟಾದರೆ, ಅಪಶಕುನ ಆದರೆ ಒಂದು ಐದು ನಿಮಿಷ ಬಿಟ್ಟು ಮನೆ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಪ್ರಯಾಣವನ್ನು ಮುಂದುವರಿಸಿ. ವಿಶೇಷವಾಗಿ ನೀವು ಮಾತಾಡ್ತಕ್ಕಂಥ ವ್ಯವಹಾರಗಳಲ್ಲಿ ಅಥವಾ ಮಾತಿನ ಬಗ್ಗೆ ಹೆಚ್ಚಿನ ಜಾಗೃತಿಯನ್ನು ವಹಿಸಿ. ಇನ್ನು ನಿಮಗೆ ಸರ್ಪದೋಷದ ಸಮಸ್ಯೆ ಏನಿರೋದಿಲ್ಲ, ಆದ್ದರಿಂದ ಆ ಬಗ್ಗೆ ಟೆನ್ಷನ್ ಏನು ತೆಗೆದುಕೋಬೇಕಾಗಿರೋದಿಲ್ಲ. ಆದರೆ ಪಾರ್ಟ್ನರ್ಶಿಪ್ ವ್ಯವಹಾರಗಳು, ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡುವಾಗ ಜಾಮೀನು ನಿಲ್ತಕ್ಕಂಥದ್ದು ಅಥವಾ ಶ್ಯೂರಿಟಿ ಕೊಡ್ತಕ್ಕಂಥದ್ದು ನಿಮಗೆ ಉತ್ತಮ ಅಲ್ಲ. ವಿಶೇಷವಾಗಿ ಶುಕ್ರವಾರ ಅಥವಾ ಬುಧವಾರಗಳಂದು ನಿಮ್ಮ ಯಾವುದೇ ರೀತಿಯ ಹೊಸ ವ್ಯಾಪಾರಗಳನ್ನು ಮಾಡುವಾಗ ಆ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಹಳದಿ ಕಲ್ಲರು, ಬಿಳಿ ಕಲ್ಲರ್ಗಳು ಇವೆಲ್ಲ ನಿಮಗೆ ಶುಭವಾದ ಬಣ್ಣಗಳು ಆಗಿರ್ತವೆ. ಇನ್ನು ದಿನಾಂಕಗಳ ಪ್ರಕಾರ ನಿಮಗೆ ಮೂರನೇ ತಾರೀಕು, ಐದನೇ ತಾರೀಕು, ಆರನೇ ತಾರೀಕು ಶುಭಪ್ರದವಾಗಿ ಇರ್ತತೆ. ಎಂಟನೇ ತಾರೀಕು ಸಹ ನಿಮಗೆ ಶುಭಪ್ರದವಾಗಿ ಇರ್ತತೆ. ಈ ದಿನಾಂಕಗಳಲ್ಲಿ ಬುಧವಾರ, ಗುರುವಾರ, ಶುಕ್ರವಾರ ಬಂದರೆ ಅಥವಾ ಶನಿವಾರ ಬಂದರೆ ನಿಮ್ಮ ವ್ಯಾಪಾರ ವ್ಯವಹಾರಗಳಿಗೆ ಉತ್ತಮವಾಗಿ ಇರ್ತತೆ. ನೀವು ಯಾವ ಕಚೇರಿ ಅಥವಾ ಆಫೀಸ್ ಇರ್ಬೋದು ಅಥವಾ ಹೋಟೆಲ್ ಇರ್ಬೋದು ಅಥವಾ ಇತರೆ ವ್ಯವಹಾರ ಮಾಡ್ತಕ್ಕಂಥ ಸ್ಥಳದಲ್ಲಿ ಆ ಕೊಠಡಿಗೆ ವೈಟು ಕಲ್ಲರು ಅಥವಾ ಕೆಲವರು ಬ್ಲೂ ಕಲ್ಲರೇ ಜಾಸ್ತಿ ಹಾಕ್ತಾರೆ. ಹೆಚ್ಚಾಗಿ ಈ ರಾಶಿಯವರಿಗೆ ಅಟ್ರಾಕ್ಟಿವ್ ಆಗ್ತಕ್ಕಂಥದ್ದೇ ಬ್ಲೂ ಕಲ್ಲರು, ಅದು ಸಹ ಈ ರಾಶಿಯವರಿಗೆ ಪಾಸಿಟಿವ್ ಆಗಿರ್ತದೆ. ಈ ರಾಶಿಯವರು ಯಾವುದೇ ಕಾರಣಕ್ಕೂ ಹೆಚ್ಚಾಗಿ ರೆಡ್ ಕಲ್ಲರನ್ನು ಬಳಕೆ ಮಾಡೋದು ಅಷ್ಟೊಂದು ಉತ್ತಮ ಅಲ್ಲ. ಹಾಗೆ ರೆಡ್ ಕಲರಿಗೆ ಸಂಬಂಧಪಟ್ಟಂಥ ವಾಹನಗಳ ತೆಗೀತಕ್ಕಂಥದ್ದು ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಈ ರಾಶಿಯವರಿಗೆ ವಿಶೇಷವಾಗಿ ಭಾನುವಾರ ಮತ್ತು ಮಂಗಳವಾರ ಅಶುಭ ದಿನಗಳಾಗಿರ್ತವೆ. ಈ ದಿನಗಳಲ್ಲಿ ಯಾವುದೇ ರೀತಿಯ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದು, ಅದರಿಂದ ನಷ್ಟ ಕಷ್ಟಕ್ಕೆ ಒಳಗಾಗ್ತಕ್ಕಂಥದ್ದು ಉತ್ತಮವಲ್ಲ. ಆದ್ದರಿಂದ ಈ ಬಗ್ಗೆ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ಮತ್ತು ವಿಶೇಷವಾಗಿ ನಿಮ್ಮ ನೀವೇನು ಮಾಡ್ತಿರ್ತೀರ ವ್ಯಾಪಾರ ವ್ಯವಹಾರಗಳು ನಿಧಾನವಾಗಿ ಫಲಪ್ರದವನ್ನು ಕೊಡ್ತವೆ. ಅಂದ್ಕೊಂಡಷ್ಟು ಫಾಸ್ಟಾಗಿ ನೀವು ಅಂದ್ಕೊಂಡಷ್ಟು ರಿಸಲ್ಟ್ಗಳನ್ನು ಪಡ್ಕೊಳ್ಳಿಕ್ಕಾಗಲ್ಲ. ಯಾವುದೇ ಕಾರಣಕ್ಕೂ ಶನಿವಾರಗಳಂದು ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಕೊಡೋದನ್ನು ತಪ್ಪಿಸ್ಕೋಬೇಡಿ. ಮನೆಯಲ್ಲಿ ಹನುಮಾನ್ ಚಾಲೀಸ್ ಪಾರಾಯಣ ಮಾಡಿ. ಯಾರ ಅಸಹಾಯಕರು ಕಂಡ್ರೆ ನಿಮ್ಮ ಕೈಲಾದಂಥ ಒಂದು ರೂಪಾಯಿ ಅಥವಾ ಎರಡು ರೂಪಾಯಿ ದಾನ ಕೊಡಿ. ವೃದ್ಧರು, ಅನಾರೋಗ್ಯವಂತರ ಕಡೆ ಹೆಚ್ಚಿನ ಗಮನ ಕೊಡಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಆಲ್ ಐಕನ್ ಒತ್ತಿ ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.